ಮಂಗಳ ಮತ್ತು ಕೇತುವಿನ ಸಂಯೋಗವು ಜ್ಯೋತಿಷ್ಶಾಸ್ತ್ರದಲ್ಲಿ ಒಂದು ಪ್ರಮುಖ ಘಟನೆಯಾಗಿದೆ. ಈ ಎರಡು ಗ್ರಹಗಳ ಸಂಯೋಗವು ವ್ಯಕ್ತಿಯ ಜಾತಕದ ಮೇಲೆ ಹಲವಾರು ಪರಿಣಾಮಗಳನ್ನು ಬೀರುತ್ತದೆ. ಮಂಗಳವು ಶಕ್ತಿ, ಧೈರ್ಯ ಮತ್ತು ಕ್ರಿಯಾಶೀಲತೆಯ ಸಂಕೇತವಾಗಿದೆ. ಆದರೆ ಕೇತುವನ್ನು ಛಾಯಾಗ್ರಹವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಇದು ಅನಿರೀಕ್ಷಿತ ಘಟನೆಗಳು ಮತ್ತು ಆಧ್ಯಾತ್ಮಿಕತೆಯೊಂದಿಗೆ ಸಂಬಂಧಿಸಿದೆ. ಈ ಎರಡು ಗ್ರಹಗಳ ಸಂಯೋಗವು ಕೆಲವು ರಾಶಿಯವರಿಗೆ ಶುಭ ಫಲವನ್ನು ನೀಡುತ್ತದೆ ಹಾಗೂ ಇನ್ನೂ ಕೆಲವು ರಾಶಿಯವರಿಗೆ ಇದು ಅನಿರೀಕ್ಷಿತ ಘಟನೆಗಳನ್ನು ಉಂಟು ಮಾಡುತ್ತದೆ. ಮಂಗಳ ಮತ್ತು ಕೇತುವಿನ ಸಂಯೋಗದಿಂದ ಉಂಟಾಗುವ ಪರಿಣಾಮಗಳೇನು ತಿಳಿಯೋಣ ಬನ್ನಿ. ಮೊದಲನೆಯದಾಗಿ, ಮಂಗಳ ಮತ್ತು ಕೇತುವಿನ ಸಂಯೋಗದಿಂದ ಧೈರ್ಯ ಮತ್ತು ಶಕ್ತಿ ಉತ್ಪತ್ತಿಯಾಗುತ್ತದೆ. ಆದರೆ ಈ ಶಕ್ತಿಯನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಿಕೊಳ್ಳಬೇಕು. ಇಲ್ಲದಿದ್ದರೆ ಅದು ಅತಿಯಾದ ಕೋಪ ಮತ್ತು ಆಕ್ರಮಣಶೀಲತೆಗೆ ಕಾರಣವಾಗುತ್ತದೆ. ಎರಡನೆಯದಾಗಿ, ಅನಿರೀಕ್ಷಿತ ಘಟನೆಗಳು. ಮಂಗಳ ಮತ್ತು ಕೇತುವಿನ ಸಂಯೋಗದಿಂದ ಅನಿರೀಕ್ಷಿತ ಘಟನೆಗಳು ಉಂಟಾಗುತ್ತವೆ. ಇದು ವೃತ್ತಿ ಮತ್ತು ಆರ್ಥಿಕ ಜೀವನದಲ್ಲಿ ಹಠಾತ್ ಬದಲಾವಣೆಯನ್ನು ತರಬಹುದು. ಮೂರನೆಯದಾಗಿ, ಆಧ್ಯಾತ್ಮಿಕ ಪ್ರಗತಿ. ಮಂಗಳ ಮತ್ತು ಕೇತುವಿನ ಸಂಯೋಗದಲ್ಲಿ ಕೇತುವಿನ ಪ್ರಭಾವದಿಂದಾಗಿ ವ್ಯಕ್ತಿಯಲ್ಲಿ ಆಧ್ಯಾತ್ಮಿಕ ಪ್ರಗತಿಯನ್ನು ಕಾಣಬಹುದು. ವ್ಯಕ್ತಿಯು ಧ್ಯಾನ ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳಲ್ಲಿ ಆಸಕ್ತಿಯನ್ನು ಬೆಳೆಸಿಕೊಳ್ಳಬಹುದು. ನಾಲ್ಕನೆಯದಾಗಿ, ಸಮಸ್ಯೆಗಳು ಮತ್ತು ಸವಾಲುಗಳು. ಮಂಗಳ ಮತ್ತು ಕೇತುವಿನ ಸಂಯೋಗವು ಕೆಲವು ರಾಶಿಚಕ್ರದ ಚಿಹ್ನೆಗಳಿಗೆ ಸಮಸ್ಯೆಗಳು ಮತ್ತು ಸವಾಲುಗಳನ್ನು ತರಬಹುದು. ವಿಶೇಷವಾಗಿ ಆರ್ಥಿಕ ಮತ್ತು ವೃತ್ತಿ ಜೀವನದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಮಂಗಳ ಮತ್ತು ಕೇತುವಿನ ಸಂಯೋಗದ ಪ್ರಭಾವವನ್ನು ಅಂಗಾರಕ ಯೋಗವೆಂದು ಕರೆಯುತ್ತಾರೆ. ಇದರ ಪ್ರಭಾವ 2025ರಲ್ಲಿ ಜೂನ್ 7ರಿಂದ ಜುಲೈ 28ರವರೆಗೆ ಇರುತ್ತದೆ. ಈ ಸಮಯದಲ್ಲಿ ಅನಿರೀಕ್ಷಿತ ಘಟನೆಗಳು, ದುರ್ಘಟನೆಗಳು ನಡೆಯುವ ಸಂಭವವಿರುತ್ತದೆ. ಮಂಗಳ ಮತ್ತು ಕೇತುವಿನ ಸಂಯೋಗದ ಪ್ರಭಾವದಿಂದಾಗಿ ಅಗ್ನಿ ಮತ್ತು ಜಲಶಕ್ತಿಗಳಿಂದ ಅಪಾಯ ಉಂಟಾಗುವ ಸಂಭವವಿರುತ್ತದೆ. ಸಂಖ್ಯಾಶಾಸ್ತ್ರದ ಪ್ರಕಾರ 2025 ಮಂಗಳ ಗ್ರಹವನ್ನು ಪ್ರತಿನಿಧಿಸುವ ವರ್ಷವಾಗಿದೆ. ಮಂಗಳನ ಸಂಖ್ಯೆ 9 ಹಾಗೂ ಇದರ ಬಣ್ಣ ಕೆಂಪು. 2025ರಲ್ಲಿ ಹೆಚ್ಚಾಗಿ ನಾವು ಆಂಜನೇಯನನ್ನು ಪೂಜಿಸುವುದರಿಂದ, ಆರಾಧನೆ ಮಾಡುವುದರಿಂದ, ಹನುಮಾನ್ ಚಾಲೀಸವನ್ನು ಪಠನೆ ಮಾಡುವುದರಿಂದ ಮಂಗಳ ಮತ್ತು ಕೇತುವಿನ ಸಂಯೋಗದಿಂದ ಉಂಟಾಗುವಂತಹ ಪ್ರಭಾವದಿಂದ ನಾವು ಪಾರಾಗಬಹುದು. ಮಂಗಳನ ಬಣ್ಣ ಕೆಂಪು ಮತ್ತು ಮಂಗಳ ಗ್ರಹದ ಧಾನ್ಯ ತೊಗರಿಬೇಳೆ. ಕೇತುವಿನ ಗ್ರಹದ ಬಣ್ಣ ಕಂದು ಮತ್ತು ಬೂದು ಹಾಗೂ ಕೇತುವಿನ ಧಾನ್ಯ ಹುರುಳಿಕಾಳು. ಮಂಗಳ ಮತ್ತು ಕೇತು ಗ್ರಹಕ್ಕೆ ಸಂಬಂಧಿಸಿದ ವಸ್ತ್ರ ಹಾಗೂ ಧಾನ್ಯವನ್ನು ದೇವಾಲಯಗಳಲ್ಲಿ ಹೋಗಿ ಅಲ್ಲಿನ ಅರ್ಚಕರಿಗೆ ದಾನ ಮಾಡಿ ಆಶೀರ್ವಾದವನ್ನು ತೆಗೆದುಕೊಳ್ಳುವುದರಿಂದ, ಮಂಗಳ ಮತ್ತು ಕೇತು ಗ್ರಹದ ಶಾಂತಿ ಮಾಡಿಸುವುದರಿಂದ ನಿಮ್ಮಲ್ಲಿ ಮಂಗಳ ಮತ್ತು ಕೇತುಗ್ರಹದಿಂದ ಉಂಟಾಗುವಂತಹ ದುಷ್ಪರಿಣಾಮಗಳಿಂದ ಪರಿಹಾರವನ್ನು ಪಡೆಯಬಹುದು. ಲೋಕ ಸಮಸ್ತ ಸುಖಿನೋ ಭವಂತು.